ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮನೇಲೇ ನಾವು ಚ್ಯವನಪ್ರಾಶ್ಗಳನ್ನು ಹೇಗೆ ತಯಾರಿಸ್ಕೊಳ್ಬೋದು ಅಂತ ನೋಡೋಣ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಈ ಚ್ಯವನಪ್ರಾಶ್ಗಳನ್ನು ನಾವು ಬಳಸ್ತೇವೆ. ಹಾಗೆ ಮಾರ್ಕೆಟ್ನಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಚ್ಯವನಪ್ರಾಶ್ಗಳು ಸಿಗುತ್ತೆ. ಆದರೆ ನಾವು ಮನೆಯಲ್ಲೇ ಇದನ್ನು ಈಸಿಲಿ ತಯಾರಿಸ್ಕೊಳ್ಬೋದು. ರೆಸಿಪಿಯನ್ನು ನೋಡೋಣ. ಅದಕ್ಕಿಂತ ಮುಂಚೆ ಚ್ಯವನಪ್ರಾಶನ್ನು ತಿನ್ನೋದ್ರಿಂದ ಆಗುವಂತಹ ಬೆನಿಫಿಟ್ಸ್ಗಳನ್ನು, ಲಾಭಗಳನ್ನು ನೋಡೋಣ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ, ರಕ್ತ ಶುದ್ಧಿ ಮಾಡುತ್ತೆ, ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ, ಇಮ್ಯುನಿಟಿಯನ್ನು ಬಿಲ್ಡ್ ಮಾಡಲಿಕ್ಕೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ಪದೇ ಪದೇ ನೆಗಡಿ, ಶೀತ, ಕೆಮ್ಮು, ಕಫ ಆಗೋದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಇಮ್ಯುನಿಟಿ ಕೂಡ ಬಿಲ್ಡ್ ಆಗ್ತಾ ಹೋಗುತ್ತೆ, ಇನ್ಫೆಕ್ಷನ್ ಬೇಗ ಆಗಲ್ಲ. ಹಾಗೆ ದೇಹದಲ್ಲಿ ಸೇರಿಕೊಂಡಿರುವಂತಹ ಟಾಕ್ಸಿನ್ಸ್ ಹೊರಗಡೆ ಹೋಗುತ್ತೆ, ಹಸಿವು ಹೆಚ್ಚಾಗುತ್ತೆ, ದೇಹದಲ್ಲಿ ಎನರ್ಜಿ ತುಂಬುತ್ತೆ, ಹಾಗೆ ಆಯಾಸ ಸುಸ್ತು ಕಡಿಮೆ ಆಗುತ್ತೆ, ಹಾಗೆ ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ, ಶ್ವಾಸಕೋಶದ ತೊಂದರೆಯನ್ನು ದೂರ ಮಾಡುತ್ತೆ, ಹಾಗೆ ಇಡೀ ದೇಹವನ್ನು ಸದೃಢಗೊಳಿಸುತ್ತೆ, ಹಾಗೆ ಬಲಗೊಳಿಸುತ್ತೆ. ಹಾಗೆ ನಮ್ಮ ಇಡೀ ದೇಹಕ್ಕೆ ಬೇಕಾಗಿರುವಂತಹ ಬಲ ನಮಗೆ ಈ ಚ್ಯವನಪ್ರಾಶಿಂದ ಸಿಗುತ್ತೆ. ಬನ್ನಿ ಆಗಿದ್ದರೆ ಇದನ್ನು ಹೇಗೆ ತಯಾರಿಸೋದು ಅಂತ ನೋಡೋಣ. ಮೊದಲಿಗೆ ಒಂದು ಅರ್ಧ ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯನ್ನು ತಗೊಂಡು ಚೆನ್ನಾಗಿ ನೀರಿನಿಂದ ವಾಶ್ ಮಾಡ್ಕೊಳ್ಳಿ. ಆಮೇಲೆ ಪಾತ್ರೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು 3ರಿಂದ 4 ನಿಮಿಷದವರೆಗೆ ನೆಲ್ಲಿಕಾಯಿಗಳನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದೆರಡು ಕುದಿ ಬಂದ ನಂತರ 5 ನಿಮಿಷದವರೆಗೆ ಮುಚ್ಚಿಡಿ. ಮುಚ್ಚಿಟ್ಟಾಗ ಇದು ಚೆನ್ನಾಗಿ ಮೆತ್ತಗಾಗುತ್ತೆ, ಸಾಫ್ಟ್ ಆಗುತ್ತೆ. ಆಮೇಲೆ ಇದನ್ನು ತೆಗೆದುಬಿಟ್ಟು ನಾವು ತಣಿಸ್ಕೊಳ್ಬೇಕಾಗತ್ತೆ, ತಣ್ಣಗೆ ಮಾಡಬೇಕಾಗತ್ತೆ. ಹಾಗಾಗಿ ಒಂದು ಸ್ವಚ್ಛವಾದಂತಹ ಬಟ್ಟೆ ಮೇಲೆ ಇಡ್ತಾ ಇದ್ದೇನೆ. ಚೆನ್ನಾಗಿ ನೀರೆಲ್ಲ ಆರೋಗುತ್ತೆ. ಚೆನ್ನಾಗಿ ತಣ್ಣಗಾದ ನಂತರ ಬೀಜವನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಬೀಜ ಎಲ್ಲ ಸಪ್ರೇಟ್ ಆಗಿದೆ. ಸೊ ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡುವಾಗ ನೀರನ್ನು ಸೇರಿಸಲೇಬೇಡಿ. ಆಮೇಲೆ ಒಂದು 10 ಖರ್ಜೂರ ಹಾಗೆ 2 ಮುಷ್ಟಿಯಷ್ಟು ಒಣ ದ್ರಾಕ್ಷಿಯನ್ನು ಕೂಡ ನೆನೆಸ್ಲಿಕ್ಕೆ ಹಾಕಬೇಕಾಗತ್ತೆ. ಬಿಸಿನೀರಲ್ಲಿ ಒಂದು ಅರ್ಧ ಗಂಟೆವರೆಗೆ ಈ ಎರಡೂ ಪದಾರ್ಥಗಳನ್ನು ಹಾಕಿಬಿಟ್ಟು ನೆನೆಸ್ಕೊಳ್ಳೋಣ. ಹಾಗೆ ಅರ್ಧ ಗಂಟೆ ಆದ ನಂತರ ಇದನ್ನು ಕೂಡ ನಾವು ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ತಯಾರಿಸ್ಕೊಳ್ಳೋಣ. ಚ್ಯವನಪ್ರಾಶ್ಗೆ ಹಾಕಲಿಕ್ಕೆ 2 ರೀತಿಯ ಪುಡಿಗಳನ್ನು ತಯಾರಿಸ್ಕೊಳ್ಬೇಕು. ಮೊದಲು ನಾವು 2 ಪಲಾವ್ ಎಲೆಯನ್ನು ತಗೊಳ್ಳೋಣ. ಹಾಗೆ 1 ಚಮಚದಷ್ಟು ಕಾಳುಮೆಣಸು, ಕಪ್ಪು ಕಾಳುಮೆಣಸು ಅಥವಾ ಬಿಳಿ ಕಾಳುಮೆಣಸು ಯಾವ್ದಾದ್ರು ತಗೋಬೋದು. ಒಂದು ಚಿಕ್ಕ ತುಂಡು ದಾಲ್ಚಿನ್ನಿ ಅಥವಾ ಚಕ್ಕೆ, 3ರಿಂದ 4 ಚಿಕ್ಕ ಏಲಕ್ಕಿ, ಹಾಗೆ ಒಂದು ದೊಡ್ಡ ಏಲಕ್ಕಿ, ಜಾವಿತ್ರಿ ತೆಗೆದುಕೊಳ್ಳಿ ಒಂದು ಅರ್ಧ, 2ರಿಂದ 3 ಹಿಪ್ಪಳಿ, ಲಾಂಗ್ ಪೆಪ್ಪರ್ ಅಂತಾರೆ, ಹಾಗೆ 4-5 ಲವಂಗವನ್ನು ಕೂಡ ತೆಗೆದುಕೊಳ್ಳಿ. ಹಾಗೆ ಜಾಯಿಕಾಯಿಯನ್ನು ತೆಗೆದುಕೊಳ್ಳಿ ಒಂದು ಸಣ್ಣ ತುಂಡು. ಇದನ್ನೆಲ್ಲವನ್ನು ನಾವು ಪಾತ್ರೆಯಲ್ಲಿ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಜೊತೆಗೇನೆ ಒಂದು ಅರ್ಧ ಚಮಚದಷ್ಟು ಅಜ್ವೈನ್ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಇದನ್ನು ಪೌಡರ್ ತಯಾರಿಸ್ಕೊಳ್ಳಿ. ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟು ಇನ್ನೊಂದು ಪಾತ್ರೆಯನ್ನು ತಗೊಂಡು ಅದರಲ್ಲಿ 1 ಚಮಚದಷ್ಟು ಶುಂಠಿ ಪುಡಿಯನ್ನು ತೆಗೆದುಕೊಳ್ಳಿ, ಅರ್ಧ ಚಮಚದಷ್ಟು ಶತಾವರಿ ಪುಡಿ, ಅರ್ಧ ಚಮಚದಷ್ಟು ಜ್ಯೇಷ್ಠ ಮಧು ಪುಡಿ ಅಥವಾ ಲಿಕೋರೈಸ್ ಪೌಡರ್, ಹಾಗೆ ಅರ್ಧ ಚಮಚದಷ್ಟು ತುಳಸಿ ಎಲೆಗಳ ಪೌಡರ್. ಇದು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ, ಸಿಕ್ಕಿದರೆ ಬಳಸಿ, ಇಲ್ಲಾಂತಂದರೆ ಸ್ಕಿಪ್ ಮಾಡ್ಬೋದು. ಬೇಕಿದ್ದರೆ ಫ್ರೆಶ್ ಎಲೆಗಳನ್ನು ನೀವು ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ತಯಾರಿಸ್ಕೊಂಡು ಸಹ ಬಳಸ್ಕೊಳ್ಬೋದು. ಒಂದು ಮುಷ್ಟಿಯಷ್ಟು ತೆಗೆದುಕೊಂಡ್ರೆ ಸಾಕಾಗತ್ತೆ. ಎಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದನ್ನು ಕೂಡ ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಇವಾಗ ಒಂದು 15 ಬಾದಾಮಿ ಹಾಗೆ 10 ವಾಲ್ನಟನ್ನು ತೆಗೆದುಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಇದನ್ನು ಕೂಡ ಪೌಡರ್ ತಯಾರಿಸ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ನಮಗೆ 8-10 ಕೇಸರಿಯ ದಳಗಳು ಸಹ ಬೇಕಾಗಿರುತ್ತೆ. ಹಾಗೆ ನೆಲ್ಲಿಕಾಯಿಯ ಪೇಸ್ಟ್ ಕೂಡ ರೆಡಿ ಇದೆ ನೋಡಿ. ಇವಾಗ ಕಬ್ಬಿಣದ ಪಾತ್ರೆಯನ್ನು ತೆಗೆದುಕೊಂಡು ದೊಡ್ಡ ಚಮಚದಲ್ಲಿ 2 ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ಳಿ. ತುಪ್ಪ ಚೆನ್ನಾಗಿ ಕರಗಿದ ನಂತರ ಅದರಲ್ಲಿ 400 ಗ್ರಾಮ್ನಷ್ಟು ಬೆಲ್ಲವನ್ನು ಹಾಕಬೇಕಾಗತ್ತೆ. ನೀವೆಷ್ಟು ನೆಲ್ಲಿಕಾಯನ್ನು ತೆಗೆದುಕೊಂಡಿರ್ತೀರಲ್ವ, ಸೇಮ್ ಕ್ವಾಂಟಿಟಿಯಲ್ಲೇ ಬೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಅಷ್ಟೊಂದು ನಮಗೆ ಹುಳಿ ಅಂತ ಅನಿಸಲ್ಲ. ಇಲ್ಲಿ ನಾನು 400 ಗ್ರಾಮ್ನಷ್ಟು ಬೆಲ್ಲ ತೆಗೆದುಕೊಂಡಿದ್ದೀನಿ. ಹಾಗೆ ನಾವು ಖರ್ಜೂರ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಇದು ಸರಿಯಾಗಿ ಬ್ಯಾಲೆನ್ಸ್ ಆಗುತ್ತೆ. ಬೆಲ್ಲದಲ್ಲಿ 2 ಚಮಚದಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ನಾವು ಕರಗಿಸ್ಕೊಳ್ಳೋಣ ಬೆಲ್ಲವನ್ನು. ಬೆಲ್ಲ ಚೆನ್ನಾಗಿ ಕರಗಿದ ನಂತರ ನೆಲ್ಲಿಕಾಯಿ ಪೇಸ್ಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಪೇಸ್ಟ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ, ಹಾಗೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. 8-10 ನಿಮಿಷದಲ್ಲಿ ಇದು ಚೆನ್ನಾಗಿ ಬೇಯ್ತಾ ಹೋಗುತ್ತೆ. ಹಾಗೆ ಇದು ತಳ ಬಿಡ್ತಾ ಬರುವಾಗ ನೀವು ಖರ್ಜೂರದ ಪೇಸ್ಟ್ ಏನು ತಯಾರಿಸಿರ್ತಾರಲ್ವ ಅದನ್ನು ನೀವು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು 2-3 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಮೇಲೆ ನಾವು ಈಗಾಗಲೇ ತಯಾರಿಸಿರುವಂಥ ಪುಡಿಗಳನ್ನು ಕೂಡ ಹಾಕ್ಕೊಳ್ಳೋಣ. ಫಸ್ಟ್ ತಯಾರಿಸಿರುವಂಥ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಂದು ಪುಡಿ ತಯಾರಿಸಿರ್ತಾರಲ್ವ ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಚೆನ್ನಾಗಿ ಇದನ್ನು ಬೇಯಿಸಲಿಕ್ಕೆ ಬಿಡಿ. ಈ ಪೇಸ್ಟನ್ನು ನೀವು ಚೆನ್ನಾಗಿ ಬೇಯಿಸಬೇಕಾಗತ್ತೆ, ಇಲ್ಲಾಂದರೆ ಇದು ಬೇಗನೆ ಹಾಳಾಗೋಗುತ್ತೆ. ಹಾಗಾಗಿ ಸರಿಯಾಗಿ ಬೇಯಿಸ್ಕೊಳ್ಳಿ. ಆಮೇಲೆ ಡ್ರೈ ಫ್ರೂಟ್ಸ್ ಪುಡಿಯನ್ನು ತಯಾರಿಸ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. 1 ನಿಮಿಷ ಆದ ನಂತರ ಸಂಪೂರ್ಣವಾಗಿ ತಳ ಬಿಟ್ಟ ನಂತರ ಇದನ್ನು ತಣಿಸ್ಕೊಳ್ಳಿ. ಚೆನ್ನಾಗಿ ಇದು ತಣಿಬೇಕು, ಅಂದರೆ ಆರಬೇಕು, ತಣ್ಣಗಾಗಬೇಕು. ತುಂಬ ಚೆನ್ನಾಗಿ ತಣ್ಣಗಾದ ನಂತರ ಇದರಲ್ಲಿ ನಾವು ಜೇನುತುಪ್ಪವನ್ನು ಹಾಕ್ಕೊಳ್ಳೋಣ. ಸೊ ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ನೀವು ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಮಕ್ಕಳಿಗೆ ಕೊಡುವಾಗ ಸ್ವಲ್ಪ ಸ್ವೀಟ್ ಇದ್ದರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಇದನ್ನು ನಾನು ಬಳಸ್ತಾ ಇರೋದು. ನಂತರ ಇದನ್ನು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕ ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ತುಂಬ ದಿನಗಳವರೆಗೆ ನೀವು ಇದನ್ನು ಯೂಸ್ ಮಾಡ್ಬೋದು. ಸೊ ಬೇಕಾದ ಟೈಮಿಗೆ ಒಂದೊಂದು ಡಬ್ಬಿಯನ್ನು ಹೊರಗಡೆ ಇಟ್ಟು ನೀವು ಯೂಸ್ ಮಾಡ್ಕೊಳ್ಬಹುದು. ಹಾಗೆ ಇದನ್ನು ತೆಗೆದುಕೊಳ್ಳುವಂತಹ ರೀತಿ ಯಾವ ರೀತಿಯಲ್ಲಿರುತ್ತೆ ಅಂದರೆ, 1 ಚಮಚದಷ್ಟು ಈ ಚ್ಯವನಪ್ರಾಶನ್ನು ನೀವು ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ತಿನ್ಬೋದು. ಸೊ ಹಾಲಿನ ಜೊತೆಗೆ ಇದನ್ನು ತಿನ್ನಬೇಡಿ, ಬೇಕಿದ್ದರೆ ಸ್ವಲ್ಪ ಬಿಸಿನೀರನ್ನು ಕುಡಿಬೋದು. ಮಕ್ಕಳಿಗೆ ಕೊಡೋದಾದರೆ ಒಂದು ಅರ್ಧ ಚಮಚದಷ್ಟು ಕೊಡ್ಬೋದು, ದೊಡ್ಡವರು 1 ಚಮಚದಷ್ಟು ತೆಗೆದುಕೊಳ್ಬೋದು. ಮನೆಯಲ್ಲಿರುವಂತಹ ಎಲ್ಲರೂ ಕೂಡ ಇದನ್ನು ತೆಗೆದುಕೊಳ್ಬಹುದು. ಕೊನೆಯಲ್ಲಿ ಇದರಲ್ಲಿ ಕೇಸರಿಯನ್ನು ಕೂಡ ಸೇರಿಸಿದ್ದೀನಿ ನಾನು ಹೇಳೋಕ್ಕೆ ಮತ್ತೆ. ಇದರ ಬೆನಿಫಿಟ್ಸ್ ನಾನು ಈಗಾಗಲೇ ಹೇಳಿದ್ದೀನಿ. ಮಾರ್ಕೆಟ್ನಲ್ಲಿ ನಿಮಗೆ ಇದು ಕಾಸ್ಟ್ಲಿ ಸಿಗುತ್ತೆ. ಹಾಗೆ ನೀವು ಇದನ್ನು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಹಾಗೆ ಶುದ್ಧವಾಗಿ ನೀವು ಮನೆಯಲ್ಲೇ ತಯಾರಿಸ್ಕೊಳ್ಬೋದು. ರಾತ್ರಿ ಬೇಗ ಊಟ ಮಾಡಿಬಿಟ್ಟು ನೀವು 1 ಗಂಟೆ ಬಿಟ್ಟು ಇದನ್ನು ಬೇಕಿದ್ರೆ ತೆಗೆದುಕೊಳ್ಬೋದು. ರಾತ್ರಿ ಬೇಡ ಅನ್ನೋರು ಬೆಳಿಗ್ಗೆ ತೆಗೆದುಕೊಳ್ಬೋದು, ಅಥವಾ ದಿನದ ಯಾವುದೇ ಟೈಮಲ್ಲೂ ಕೂಡ ನೀವು ತೆಗೆದುಕೊಳ್ಬೋದು. 3 ವರ್ಷದ ಮೇಲ್ಪಟ್ಟಂತಹ ಮಕ್ಕಳಿಂದ ಹಿಡಿದು ದೊಡ್ಡವರು ತೆಗೆದುಕೊಳ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ.
ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.